ಆಸ್ಪತ್ರೆಗೆ ತಲುಪಿದ ಮೇಲೆ ಆಂಟೋನಿ ಕೆಳಗಡೆಯೇ ಇದ್ದಿದ್ರಿಂದ ನೇರವಾಗಿ ಧೀರಜ್ ಇರೋ ಫ್ಲೋರ್ಗೆ ಕರ್ಕೊಂಡು ಹೋದ ಅವರನ್ನ. ಏನಾಯ್ತು ಆಂಟೋನಿ, ಏನಾದ್ರೂ ಗೊತ್ತಾಯ್ತಾ ಅಂತ ಕೇಳಿದ್ಲು ಭಾನು. ತಲೆಗೆ ಬಲವಾಗಿ ಗಾಯ ಆಗಿದೆ ಭಾನು, ತುಂಬಾ ಬ್ಲಡ್ ಕೂಡ ಹೋಗಿದೆ, ನನಗ್ ತಿಳಿದಿರೋ ಹಾಗೆ ಕಷ್ಟವೇ ಅಂತ ಧೀರಜ್ ಪರಿಸ್ಥಿತಿ ನೋಡಿದ ಆಂಟೋನಿ ಹೇಳಿದ ಮಾತಿಗೆ ಪರಿ ಅಲ್ಲೇ ನಿಂತ್ಬಿಟ್ಲು. ಮುಂದೆ ಹೋಗ್ತಿದ್ದ ಭಾನು ಹಿಂತಿರುಗಿ ಪರಿನ ನೋಡಿ, ಯಾವಾಗ ಏನ್ ಮಾತಾಡ್ಬೇಕು ಗೊತ್ತಿಲ್ವಾ ನಿನಗೆ ಆಂಟೋನಿ ಅಂತ ಅವನಿಗೆ ಬೈದು, ಡಾಕ್ಟರ್ಸ್ ಇದಾರಲ್ಲ ನೋಡ್ಕೊಳ್ತಾರೆ ಬಾ ಅಂತ ಹೇಳ್ತಾ ಇದ್ರು. ಪರಿ ಮಾತ್ರ ಕದಲಿಲ್ಲ. ಪ್ಲೀಸ್ ನನ್ ಮಾತ್ ಕೇಳು ಪರಿ, ನೀನೇ ಹೀಗಾದ್ರೆ ಇನ್ನು ನಿನ್ನ ಅಮ್ಮ ತಂಗಿಗೆ ಗೊತ್ತಾದ್ರೆ ಹೇಗಿರುತ್ತೆ ಯೋಚಿಸು, ಸ್ಟ್ರಾಂಗ್ ಆಗಿರ್ಬೇಕು ಅಂದ ಭಾನು ಪರಿ ಕೈ ಹಿಡ್ಕೊಂಡು ICU ಹತ್ರ ಕರ್ಕೊಂಡು ಹೋದ್ಲು. ಗ್ಲಾಸ್ ಡೋರ್ನಿಂದ ಬೆಡ್ ಮೇಲೆ ಮಲಗಿದ್ದ ಧೀರಜ್ನನ್ನ ನೋಡಿದ್ಲು ಪರಿ. ಶರ್ಟ್ ಪೂರ್ತಿ ರಕ್ತ ಸಿಕ್ತವಾಗಿತ್ತು, ಮುಖ ಕೂಡ ಸರಿಯಾಗಿ ಕಾಣ್ತಾ ಇರ್ಲಿಲ್ಲ. ಪರಿ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಹೋಗಿದ್ವು. ಡಾಕ್ಟರ್ಗಳೊಂದಿಗೆ ಮಾತಾಡ್ತಾ ತಾರಕ್ ಬರ್ತಾ ಇದ್ದ. ದೆಹಲಿಯ ಫೇಮಸ್ ನ್ಯೂರೋಲಜಿಸ್ಟ್ಗಳು ಅವನ ಪಕ್ಕದಲ್ಲಿದ್ರು. ಮುಂದೆ ಬರ್ತಾ ಇದ್ದ ಅವನು ಡೋರ್ ಹತ್ರ ನಿಂತು ದುಃಖದಿಂದ ನೋಡ್ತಾ ಇದ್ದ ಪರಿಯನ್ನ ನೋಡ್ದ. ಅವಳ ಕಣ್ಣುಗಳಲ್ಲಿ ಕಣ್ಣೀರು ನೋಡಿದ ಕೂಡ್ಲೆ ಅವನ ಮುಷ್ಟಿ ಬಿಗಿಯಾಯ್ತು. ಆ ಕೋಪವನ್ನ ಮುಖದಲ್ಲಿ ತೋರಿಸ್ದೆ ಡಾಕ್ಟರ್ಗಳ ಜೊತೆಗೆ ಧೀರಜ್ ಬಗ್ಗೆ ಕಠಿಣವಾಗಿ ತಾರಕ್ ಹೇಳ್ತಿದ್ದಾಗ, I will try my best sir ಅಂತ ಆಪರೇಷನ್ ಥಿಯೇಟರ್ಗೆ ಹೋದ್ರು ಅವರು. ತಾರಕ್ ಏನ್ ಹೇಳ್ತಿದ್ದಾರೆ ಅವರು ಅಂತ ಗಾಬರಿಯಿಂದ ಕೇಳಿದ್ಲು ಭಾನು. ಇನ್ನೂ ಒಂದು ಗಂಟೆ ಕಳೆಯದ ಹೊರತು ಏನು ಹೇಳೋಕ್ ಸಾಧ್ಯ ಇಲ್ಲ ಅಂದ್ರು. ಹೋಗಿ ಕೂತ್ಕೊಳ್ಳಿ ಅಂತ ಪರೋಕ್ಷವಾಗಿ ಪರಿಗ್ ಹೇಳಿ ತನಗೆ ಸಂಪರ್ಕದಲ್ಲಿದ್ದ ಪ್ರಸಿದ್ಧ ಡಾಕ್ಟರ್ಗಳಿಗೆ ತಾನೇ ಸ್ವತಃ ಫೋನ್ ಮಾಡ್ತಾ ಪಕ್ಕಕ್ಕೆ ಹೋದ ತಾರಕ್. ತಾರಕ್ ಕೂಡ ಆಂಟೋನಿಯಂತೆಯೇ ಹೇಳಿದಾಗ ಇದ್ದಲ್ಲಿಯೇ ಕುಸಿದು ಬಿದ್ಲು ಪರಿ. ಭಾನು ಪರಿಯ ಭುಜ ಹಿಡಿದು ಅವಳನ್ನ ಕುರ್ಚಿಲಿ ಕೂರಿಸ್ತಾ ನೀರ್ ಕುಡ್ಸಿದ್ಲು. ಫೋನ್ನಲ್ಲಿ ಮಾತಾಡ್ತಾ ಸಿಗರೇಟ್ ಹಚ್ಕೊಂಡು ಆ ಕಾರಿಡಾರ್ನ ಕೊನೆವರೆಗೂ ಹೋಗಿದ್ದ ತಾರಕ್ ಪರಿಯನ್ನ ನೋಡ್ಲಿಲ್ಲ. ಸುಮಾರು 3 ಗಂಟೆಗಳ ನಂತರ ಹೊರಗಡೆ ಬಂದ ಡಾಕ್ಟರ್ಗಳು 24 ಗಂಟೆಗಳವರೆಗೂ ಏನು ಹೇಳೋಕೆ ಸಾಧ್ಯ ಇಲ್ಲ ಅಂದ್ರು. ಪಲ್ಸ್ ರೇಟ್ ಕಡಿಮೆ ಆಗ್ತಿದೆ, BP ಕೂಡ ನಾರ್ಮಲ್ ಆಗ್ತಿಲ್ಲ, ಹೃದಯ ಬಡಿತ ನಿಧಾನವಾಗಿದೆ, ಬ್ಲೀಡಿಂಗ್ ಹೆಚ್ಚಾಗಿರೋದ್ರಿಂದ ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ, ವೆಂಟಿಲೇಟರ್ ಮೇಲೆ ಇಟ್ಟಿದ್ದೀವಿ ಅಂತ ತಾರಕ್ ಹತ್ರ ಬಂದು ಹೇಳಿದ್ರು. ಅಷ್ಟೆ, ಬರೀ ಹೃದಯ ನೀರಾಗಿ ಹೋಯ್ತು. ಇಲ್ಲ, ಹೀಗಾಗೋಕೆ ಸಾಧ್ಯವೇ ಇಲ್ಲ. ಕೀರ್ತಿಗೆ ನಾನು ಏನು ಉತ್ತರ ಹೇಳಿ? ಧೀರಜ್ ಹೋಗದೆ ಇದ್ರು ನಾನೇ ಹತ್ರದಿಂದ ಅವನನ್ನ ಕಳಿಸ್ದೆ. ಈಗ ಅವನಿಗೇನಾದ್ರೂ ಆದ್ರೆ ನನ್ನ ಸ್ನೇಹಿತನನ್ನ ಮಾತ್ರ ಅಲ್ಲ, ನನ್ನ ತಂಗಿಯ ಗಂಡನನ್ನ ಕೂಡ ಕೊಂದವಳಾಗ್ತೀನಿ ಅಂತ ತಲೆ ಹಿಡ್ಕೊಂಡು ಹುಚ್ಚಿಯಂತೆ ಪರಿ ಅಳ್ತಾ ಇದ್ದಾಗ ಡಾಕ್ಟರ್ಸ್ಗಳ ಜೊತೆಗೆ ಮಾತಾಡ್ಕೊಂಡು ಬಂದ ತಾರಕ್ ಪರಿಯನ್ನ ನೋಡಿ ಶಟ್ ಅಪ್ ಅಂತ ಜೋರಾಗಿ ಕಿರ್ಚ್ದ.
ಅಲ್ಲಿ ಇದ್ದವರೆಲ್ಲರೂ ಒಂದೇ ಬಾರಿಗೆ ದಿಗ್ಭ್ರಮೆಗೊಂಡ್ರು ಅವನ ಧ್ವನಿಗೆ. ಆಂಟೋನಿ ಮತ್ತೆ ಭಾನು ಪರಿ ಪರಿಸ್ಥಿತಿಗೆ ದುಃಖದಿಂದ ನೋಡ್ತಿದ್ರು ಅವಳನ್ನ. ಪರಿ ಹತ್ರ ಬಂದ ತಾರಕ್ ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೇರವಾಗಿ ನೋಡ್ತಾ, ನೀನು ಹೇಳಿದ ಆ ಕಾನೂನು ಈಗ ನಿನ್ನ ಫ್ರೆಂಡನ್ನ ಕಾಪಾಡ್ತದೆಯಾ ಮಿಸ್ ಪರೀಕ್ಷಾ ಅಂತ ಕೇಳ್ದ ತಾರಕ್ ಐ ಕಾಂಟ್ಯಾಕ್ಟ್ ಮಿಸ್ ಆಗದೆ ಇರೋ ಹಾಗೆ. ತನ್ನಿಂದಲೇ ಇದೆಲ್ಲ ಆಯ್ತು ಅಂತ ಅವಳು ಈಗಾಗ್ಲೇ ಕುಗ್ಗ್ ಹೋಗಿದ್ದಾಳೆ ತಾರಕ್, ಆ ನೋವನ್ನ ನೀನು ಇನ್ನೂ ಹೆಚ್ಚು ಮಾಡಬೇಡ ಅಂತ ಭಾನು ಪರಿಯನ್ನ ಸಮಾಧಾನ ಪಡಿಸ್ತಾ ಅವಳ ಭುಜಕ್ಕೆ ಆಸರಿಯಾಗಿ ಕೈ ಹಾಕಿ ಹೇಳಿದ್ಲು. ಆಗ ತಾರಕ್, ಈಗ ಹತ್ರ ಏನ್ ಪ್ರಯೋಜನ, ಅಪಾಯ ಇದೆ ಅಂತ ಗೊತ್ತಿದ್ದು ನೆಗ್ಲೆಕ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕಿತ್ತು. ಇಂತಹ ಸನ್ನಿವೇಶಗಳು ಬಂದಾಗ ಧೈರ್ಯವಾಗಿ ಎದುರಿಸ್ಬೇಕು. ಈ ದಿನಗಳಲ್ಲಿ ಪ್ರಾಕ್ಟಿಕಲ್ ಆಗಿ ಇರೋಕೆ ಕಲಿಬೇಕು ಭಾನು. ನಡೆದ್ಮೇಲೆ ಹೀಗೆ ಹುಚ್ಚರಂತೆ ಅಳ್ತಾ ಕೂತ್ರೆ ಸಮಾಧಾನ ಪಡಿಸೋಕೆ ಯಾರೂ ಇರೋದಿಲ್ಲ. ಅವ್ರ ಕುಟುಂಬಕ್ಕೆ ಗೊತ್ತಾದ್ರೆ ನೋವಿನಿಂದ ಮೊದಲು ಕೋಪವನ್ನೇ ತೋರಿಸ್ತಾರೆ ಅಂತ ಪರಿಯನ್ನ ನೋಡಿ ಹೇಳ್ದ ತಾರಕ್. ನಾನು ಹೀಗಾಗತ್ತೆ ಅನ್ಕೊಂಡಿರ್ಲಿಲ್ಲ ಅಂತ ಕಣ್ಣುಗಳಲ್ಲಿ ನೀರ್ ತುಂಬ್ಕೊಂಡು ಹೇಳಿದ್ಲು ಪರಿ. ಅವಳಿಗೆ ಗಟ್ಟಿಯಾಗಿ ಬೈಬೇಕು ಅಂತ ಅನ್ಕೊಂಡ್ರು ತಾರಕ್ ಕೈಲಿ ಅದು ಸಾಧ್ಯವಾಗ್ಲಿಲ್ಲ. ಮೊದ್ಲು ಹೀಗೆ ಅಳೋದ್ ನಿಲ್ಸು, ಅಳೋದು ಎಲ್ಲದಕ್ಕೂ ಪರಿಹಾರ ಅಲ್ಲ. ಕಣ್ಣೀರು ಬಹಳ ಬೆಲೆ ಬಾಳುವಂಥವು, ಅವು ಖುಷಿಯಾಗಿರುವಾಗ ಮಾತ್ರ ಹರಿಬೇಕು. ಶುಭ ಹಾರೈಸೋಕೆ ಬರ್ಬೇಕೆ ಹೊರತು ತಪ್ಪುಗಳಿಗೆ, ಸಮಸ್ಯೆಗಳಿಗೆ, ನೋವುಗಳಿಗೆ ಅಲ್ಲ ಅಂತ ಹೇಳಿ ಯಾವುದೋ ಫೋನ್ ಬರ್ತಾ ಇದ್ದಂತೆ, yes mister Chauhan, I am Tarak Bhupathi, if you don't mind ನನಗೆ ನಿಮ್ಮ ಸಹಾಯ ಬೇಕು ಅಂತ ತಾರಕ್ ಮನವಿ ಮಾಡ್ತಾ ಇರೋದನ್ನ ನೋಡಿ ಪರಿ ಆಶ್ಚರ್ಯಗೊಂಡ್ಲು. ಇದುವರೆಗೂ ತನ್ನನ್ನ ಅಬ್ಬರಿಸ್ತಾ ಇದ್ದವನು ಇವನೇನಾ? ಇವನಿಗೆ ಬೆದರಿಸೋದು ಕೊಲ್ಲೋದು ಮಾತ್ರ ಗೊತ್ತು ಅನ್ಕೊಂಡಿದ್ದೆ. ಆದ್ರೆ ನಮಗೇನೂ ಆಗದೇ ಇರೋ ಹಾಗೆ ತಮ್ಮ ಸಹಾಯಕ್ಕಾಗಿ ಮನವಿ ಮಾಡ್ತಾ ಇರೋದು. ತಾರಕ್ನ ಹೊಸ ಮುಖವನ್ನ ನೋಡ್ತಾ ಉಳಿದು ಬಿಡ್ಲು ಪರಿ. ಪ್ರಾಣದ ಬೆಲೆ ತಾರಕ್ಗೆ ತಿಳಿದಿದೆ ಪರಿ, ಅದಕ್ಕಾಗಿ ಅವನು ಅಷ್ಟು ಕಠಿಣವಾಗಿ ಪ್ರತಿಕ್ರಿಯಿಸ್ತಿದ್ದಾನೆ ಅಂತ ಹೇಳಿ ಹತ್ತು ಹತ್ತು ಸುಸ್ತಾಗಿದ್ದ ಪರಿಯನ್ನ ಸ್ವಲ್ಪ ಹೊತ್ತು ರೆಸ್ಟ್ ತಗೋ ಅಂತ ಹೇಳಿ ಪರಿ ಬೇಡ ಅಂದ್ರು ಬಲವಂತವಾಗಿ ಅವರಿಗಾಗಿ ರಿಸರ್ವ್ ಮಾಡಿದ್ದ ರೂಮಿಗೆ ಕರ್ಕೊಂಡು ಹೋಗಿ ಮುಖ ತೊಳ್ಕೊ ಅಂತ ವಾಶ್ರೂಮ್ಗೆ ಕಳಿಸಿದ್ಲು ಭಾನು ಪರಿಗೆ. ಅಷ್ಟೊತ್ತಿಗಾಗ್ಲೇ ರಾತ್ರಿ 2 ಗಂಟೆ ಆಗಿತ್ತು. ತಾರಕ್ ಬರೋ ಅಷ್ಟರಲ್ಲಿ ಪರಿ ನಿದ್ರೆ ಮಾಡ್ತಿದ್ಲು. ನಿದ್ರೆಯಲ್ಲೂ ಕೂಡ ಮುದುಡಿದ ಹುಬ್ಬುಗಳು ಅವಳ ಆವೇಗವನ್ನ ಭಯವನ್ನ ತಿಳಿಸ್ತಾ ಇದ್ರೆ ಪಕ್ಕದಲ್ಲೇ ಸೋಫಾದಲ್ಲಿ ಮಲಗಿದ್ದ ಭಾನುಳ ಭುಜ ತಟ್ಟಿ ಎಬ್ಬಿಸ್ದ ತಾರಕ್. ಏನಾಯ್ತು ತಾರಕ್ ಅಂತ ಕೇಳ್ತಾ ಎದ್ದ ಭಾನು ಬಳಿಗೆ ಬಂದು, ಮನೆಗೆ ಹೋಗು ಭಾನು, ರಿಯಾ ಅಳ್ತಿದ್ದಾಳೆ ಅಂತ ಅಮ್ಮ ಕಾಲ್ ಮಾಡಿದ್ರು ಅಂದ ತಾರಕ್.
ಆದರೆ ಭಾನು ಮಾತ್ರ ನಿದ್ರೆ ಮಾಡ್ತಾ ಇರೋ ಪರಿಯನ್ನೇ ನೋಡ್ತಿದ್ದಾಗ, ಅವಳೇನು ಚಿಕ್ಕ ಮಗು ಅಲ್ಲ, ಇಂಡಿಪೆಂಡೆಂಟ್ ವುಮನ್, ಸ್ಟ್ರಾಂಗ್ ವುಮನ್, ನೀನು ಹೆಚ್ಚು ಯೋಚನೆ ಮಾಡಬೇಡ, ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ತಾರಕ್ ಸಿಟ್ಟಿನಿಂದ ಹೇಳ್ತಿದ್ದಾಗ, ತಾರಕ್, ನಿನ್ನನ್ನು ಒಂದು ವಿಷಯ ಕೇಳ್ತೀನಿ, ಉತ್ತರ ಹೇಳ್ತೀಯಾ ಅಂದ್ಲು ಭಾನು. ಅವಳು ಏನ್ ಕೇಳ್ತಾಳೆ ಅಂತ ಅವನಿಗೆ ತಿಳಿದಿದ್ರು ಬೇಡ ಅಂತ ಹೇಳ್ದೆ ಸೋಫಾದಲ್ಲಿ ಕೂತು ಫೋನ್ ಸ್ಕ್ರೋಲ್ ಮಾಡ್ತಾ ಏನು ಅಂತ ಕೇಳ್ದ. ಪರಿ ಬಗ್ಗೆ ನಿನ್ನ ಅಭಿಪ್ರಾಯ ಏನು ತಾರಕ್ ಅಂದ್ಲು ಭಾನು. ತಲೆ ಎತ್ತಿ ಭಾನುಳನ್ನ ನೋಡಿ, ಅಮ್ಮನ ಟೇಕ್ ಕೇರರ್ ಅವಳು ಅಂದ ಒಂದೇ ಮಾತಲ್ಲಿ. ಪರಿ ಅಮ್ಮನ ಟೇಕ್ ಕೇರರ್ ಅಂತ ಈಗ ಇಷ್ಟು ಸಹಾಯ ಮಾಡ್ತಿದ್ಯಾ ಅವಳಿಗೆ ಅಂದ್ಲು ಭಾನು. ಇಲ್ಲ, ಧೀರಜ್ ರಿಕ್ವೆಸ್ಟ್ ಮಾಡಿದ್ದ, ಅವನಿಗೇನಾದ್ರೂ ಆದ್ರೆ ಇವರಿಗೆ ಜೊತೆಯಾಗಿರೋಕೆ, ಅವರಿಗೆ ಸಹಾಯ ಮಾಡೋಕೆ ಅಂದ ತಾರಕ್. ಆಘಾತಕ್ಕೊಳಗಾದ್ಲು ಭಾನು. ಅಂದ್ರೆ ಅವನ್ ಕೇಳ್ದ ಅಂತ ಇದೆಲ್ಲವನ್ನ ಮಾಡ್ತಿದ್ಯಾ ನೀನು ಅಂದ್ಲು ಭಾನು. ಇಲ್ದಿದ್ರೆ ನನಗೇನ್ ಅವಶ್ಯಕತೆ ಇದೆ ಎಂದ ತಾರಕ್ನ ನಿರ್ಲಕ್ಷ್ಯದ ಉತ್ತರದೊಂದಿಗೆ ಅಲ್ಲಿವರೆಗೂ ಪರಿಯನ್ನ ತಾರಕ್ ಇಷ್ಟಪಡ್ತಾ ಇದ್ದಾನೆ ಅಂತ ಮನಸ್ಸಿನ ಮೂಲೆಯಲ್ಲಿದ್ದ ಸಣ್ಣ ಆಸೆಯು ಹೊರಟು ಹೋಯ್ತು ಭಾನುಗೆ. ಇನ್ನು ಏನು ಕೇಳಿದ್ರೂ ವ್ಯರ್ಥ ಅಂತ ಸರಿ ಅವಳು ಜಾಗ್ರತೆ, ಕೋಪ ಮಾಡ್ಕೊಳ್ಬೇಡ ಅಂದ. ತಾರಕ್ ಗಂಭೀರವಾಗಿ ಭಾನುನ ನೋಡ್ತಿದ್ದಾಗ, ಅದೇ ಕಿರುಚ್ಬೇಡ ಅಂದೆ ಅಂತ ಆಂಟೋನಿ ಬಂದ ಕೂಡ್ಲೆ ಮಾರ್ನಿಂಗ್ ಬರ್ತೀನಿ ಅಂತ ಭಾನು ಹೇಳ್ತಿದ್ದಾಗ, ಅದರ ಅವಶ್ಯಕತೆ ಇಲ್ಲ, ಅವಳ ಕುಟುಂಬದವರು ಬರ್ತಾರೆ ಅಂತ ತಾರಕ್ ಹೇಳಿದ್ರಿಂದ ಹಾ ಅಂತ ಅರಮನೆಗೆ ಹೊರಟು ಹೋದ್ಲು ಭಾನು. ತಾರಕ್ ಹೇಳಿದ ಕಾರಣ ಏನೇ ಇರಲಿ, ಅವನ ಸಮ್ಮುಖದಲ್ಲಿ ಪರಿ ಮತ್ತೆ ಅವಳ ಕುಟುಂಬ ಸುರಕ್ಷಿತವಾಗಿರ್ತಾರೆ ಅನ್ನೋದು ಭಾನು ನಂಬಿಕೆ ಆಗಿತ್ತು. ನೀನು ಎಲ್ಲಿಗೂ ಹೋಗ್ಬೇಡ, ದಯವಿಟ್ಟು ವಾಪಸ್ ಬಾ. ನೀನ್ ಇಲ್ದಿದ್ರೆ ಕೀರ್ತಿ ಬದುಕೋದಿಲ್ಲ, ಅಳ್ತಿದ್ದಾಳೆ ಅವಳು ಹುಚ್ಚಿ, ದಯವಿಟ್ಟು ಧೀರು ವಾಪಸ್ ಬಾ ಅಂತ ನಿದ್ರೆಯಲ್ಲಿ ಅಳೋ ಪರಿಯ ಧ್ವನಿಗೆ ಎದ್ದು ಬಂದ ತಾರಕ್ ದಿಂಬನ್ನ ಹಿಡಿದು ತಲೆ ಅತ್ತಿತ್ತ ತಿರುಗಿಸ್ತಾ ಅಳ್ತಾ ಇದ್ದ ಪರಿ ಮುಖಕ್ಕೆ ನೀರು ಚಿಮ್ಕಿಸ್ದ. ಚೇತರಿಸ್ಕೊಂಡು ಎದ್ದು ಕುಳಿತ ಪರಿ ಅವಳ ಕಣ್ಣುಗಳ ಮುಂದೆ ಎತ್ತರದ ಆಕಾರ ಕಾಣಿಸ್ತು. ಅದು ತಾರಕ್ ಅಂತ ಗುರ್ತಿಸಿ, ಧೀರಜ್ಗೆ ಹೇಗಿದೆ ಈಗ, ನಾನು ನೋಡ್ಬೇಕು ಅಂತ ಹೊರಗಡೆ ಹೋಗೋಕೆ ಹೊರಟ ಪರಿಯ ಮುಂದೆ ಕೈ ಅಡ್ಡ ಹಿಡಿದು, ಅವನು ಕೇರ್ ಯೂನಿಟ್ನಲ್ಲಿದ್ದಾನೆ, ತೊಂದರೆ ಮಾಡಬಾರ್ದು, ನೀನ್ ಹೋಗ್ ಮಲ್ಗು ಅಂದ ತಾರಕ್. ಇಲ್ಲ, ನಾನು ಅವನನ್ನ ನೋಡ್ಲೇಬೇಕು, ನನಗೆ ತುಂಬಾ ಭಯ ಆಗ್ತಿದೆ, ಕೀರ್ತಿ ಅವನಿಗೋಸ್ಕರ ಕಾಯ್ತಿದ್ದಾಳೆ, ಅವನಿಗೆ ಬೇಗ ಹೇಳೋಕೆ ಹೇಳ್ಬೇಕು, ಪ್ಲೀಸ್ ನನ್ನನ್ನು ಹೋಗೋಕ್ ಬಿಡಿ ಅಂತ ಪರಿ ಚಿಕ್ಕ ಮಗುವಿನಂತೆ ಅಳ್ತಾ ಇದ್ರು. ಕಠಿಣವಾಗಿದ್ದ ತಾರಕ್ ಅವನಲ್ಲಿ ಒಂದು ಚಿಕ್ಕ ಚಲನೆಯೂ ಇರಲಿಲ್ಲ.
ಹೇಳ್ತಿದ್ರೆ ಅರ್ಥ ಆಗೋದಿಲ್ವಾ? ಬಾಯಿ ಮುಚ್ಕೊಂಡು ಹೋಗಿ ಕೂತ್ಕೋ ಅಂತ ಗದ್ರದ. ತಾರಕ್ ಕಣ್ಣುಗಳಲ್ಲಿನ ಕೆಂಪು ಬಣ್ಣವನ್ನ ನೋಡ್ತಾ ನಾಯಿ ಮರಿಯಂತೆ ಮುದ್ರಿ ಕೂತ್ಕೊಂಡ್ಲು ಪರಿ. ಡಾಕ್ಟರ್ ಬರೋಕ್ ಹೇಳಿದ್ರಿಂದ ಪರಿಯನ್ನ ನೋಡಿ ಹೊರಗಡೆ ಹೋದ ತಾರಕ್. ಅವನಿಗೇನು ಇಷ್ಟೊಂದು ಅವಶ್ಯಕತೆ? ರಾತ್ರಿಯೆಲ್ಲ ಇಲ್ಲೇ ಇದ್ದು ಧೀರಜ್ನನ್ನ ಕಣ್ರೆಪ್ಪೆ ಅಂತೆ ನೋಡ್ಕೊಳ್ಳೋ ಅವಶ್ಯಕತೆ ಅವನಿಗೇನಿದೆ? ಒಂದ್ ವೇಳೆ ನನ್ನನ್ನು ಇಷ್ಟಪಡ್ತಿದ್ದಾನ, ಅದಕ್ಕಾಗಿಯೇ ಇದೆಲ್ಲವನ್ನ ಮಾಡ್ತಿದ್ದಾನ ಅಂತ ಯೋಚಿಸ್ತಾ ಧೀರಜ್ಗೆ ಏನೂ ಆಗ್ಬಾರ್ದು ಅಂತ ದೇವ್ರನ್ನ ಪ್ರಾರ್ಥಿಸಿದ್ಲು ಪರಿ. ಅಮ್ಮನ್ಗೆ ಮತ್ತೆ ಕೀರ್ತಿಗೆ ಈ ವಿಷಯನ ಹೇಗೆ ಹೇಳೋದು ಅಂತ ನೆನಪಿಸ್ಕೊಂಡ್ರೆ ಎದೆಯಲ್ಲಿ ಯಾರೋ ಮುಳ್ಳಿನಿಂದ ಚುಚ್ಚಿದ ನೋವು ಪರಿಗೆ. ಮಾರನೇ ದಿನ ಪರಿ ಧೀರಜ್ಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾ ಬಂದ ಆಂಟೋನಿ ಮಾತು ಕೇಳಿ ನರಗಳಲ್ಲಿ ಶಕ್ತಿ ತುಂಬಿಕೊಂಡು ವೇಗವಾಗಿ ಹೋದ್ಲು ಪರಿ. ಅವಳು ಹೋಗುವಷ್ಟರಲ್ಲೇ ಹಾಸ್ಪಿಟಲ್ ಸೂಟ್ ತೆಗೆದು ಹೊರಗಡೆ ಬರ್ತಾ ಇದ್ದ ತಾರಕ್ನ ಪಕ್ಕದಲ್ಲಿ ಡಾಕ್ಟರ್ಗಳು ಇದ್ರು. ಅವರಲ್ಲಿ ರಾತ್ರಿ ತಾರಕ್ ಫೋನ್ ಮಾಡಿದ್ದ ಚೌಹಾಣ್ ಕೂಡ ಇದ್ದ. ಪರಿ ಮತ್ತೆ ತಾರಕ್ ಒಬ್ರನ್ನೊಬ್ರು ನೋಡ್ಕೊಂಡ್ರು. ಕ್ಷೀಣಿಸಿದ ಅವಳ ಮುಖವನ್ನ ನೋಡಿ ತಾರಕ್ ಹೊರಗಡೆ ಹೋಗ್ತಿದ್ದಾಗ ಹೆಚ್ಚು ಹೊತ್ತು ಇರಬಾರ್ದು ಎಂದು ನರ್ಸ್ಗೆ ಹೇಳಿ ಹೊರಟ ಡಾಕ್ಟರ್ನೊಂದಿಗೆ ಗಂಭೀರವಾಗಿ ಮಾತಾಡ್ತಾ ಇದ್ದ ತಾರಕ್ನ ಮುಖವನ್ನ ನೋಡಿ ಹಾಸ್ಪಿಟಲ್ ಸೂಟ್ ತರಿಸಿ ಒಳಗಡೆ ಹೋದ್ಲು ಪರಿ. ಕರೆಂಟ್ ವೈರ್ಗಳಿಂದ ತುಂಬಿದ್ದ ಧೀರಜ್ನನ್ನ ನೋಡಿದ ಕೂಡ್ಲೆ ಕಣ್ಣೀರು ಅಣೆಕಟ್ಟು ಒಡೆದಂತೆ ಹೊರಗೆ ಉಕ್ಕಿ ಬಂದ್ವು ಪರಿಗೆ. ಕಣ್ಣು ಗುಡ್ಡೆಗಳು ಮಾತ್ರ ಚಲಿಸ್ತಾ ಇದ್ರೆ ಸರಿಯಾಗಿ ಕಣ್ ತೆರೆಯೋಕ್ಕೂ ಅವನಿಗಾಗ್ತಾ ಇರ್ಲಿಲ್ಲ. ಬೆಡ್ ಮೇಲಿದ್ದ ಅವನ ಕೈಯನ್ನ ನಿಧಾನವಾಗಿ ಹಿಡಿದು ಧೀರು ಅಂದ್ಲು ಪರಿ. ಆಕ್ಸಿಜನ್ ಮಾಸ್ಕ್ನೊಂದಿಗೆ ವೆಂಟಿಲೇಟರ್ ಮೇಲಿದ್ದ ಧೀರಜ್ ಅವನ ಪರಿಸ್ಥಿತಿ ಇನ್ನೂ ಗಂಭೀರವಾಗಿದೆ ಮೇಡಮ್ ಎಂದು ನರ್ಸ್ ಹೇಳಿದ್ರು. ಇನ್ನೇನ್ ಮಾತಾಡ್ತಾಳೆ, ಅಲ್ಲಿ ಇರೋಕ್ಕಾಗದೆ ಹೊರಗಡೆ ಬಂದ್ಲು ಪರಿ. ಅವಳು ಹೊರಗೆ ಬರೋದಕ್ಕಾಗಿಯೇ ಕಾಯ್ತಾ ಇದ್ದ ತಾರಕ್ ಆಂಟೋನಿಯನ್ನ ನೋಡಿ ಅವಳ ಕುಟುಂಬಕ್ಕೆ ಮಾಹಿತಿ ನೀಡಿ ಅಂತ ಹೇಳ್ದ. ಅವಳನ್ನ ಅಲ್ಲಿಯೇ ಇರೋಕ್ ಹೇಳಿ ಅವಳನ್ನೊಮ್ಮೆ ನೋಡಿ ತಾರಕ್ ಹೋಗ್ತಾ ಇದ್ದಾಗ ನಾನು ನಿಮ್ ಜೊತೆಗೆ ಒಂದ್ ವಿಷಯ ಮಾತಾಡ್ಬೇಕು ಅಂದ್ಲು ಪರಿ. ಅವಳ ಕಡೆಗೆ ತಿರುಗಿ ನೋಡಿದ ತಾರಕ್ ಮುಂದೆ ಬರ್ತಾ, ಧೀರಜ್ಗೆ ಆಕ್ಸಿಡೆಂಟ್ ಮಾಡ್ದವ್ರು ಯಾರು ಅಂತ ಕಂಡು ಹಿಡಿತೀರಾ ಅಂತ ಪರಿ ಮನವಿ ಮಾಡ್ತಿದ್ದಾಗ ಕೈಗಳನ್ನ ಕಟ್ಕೊಂಡು, ಕಂಡು ಹಿಡ್ದು ಏನ್ ಮಾಡ್ತೀಯಾ ಮಿಸ್ ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ದ ತಾರಕ್. ಅವ್ರ ಮೇಲೆ ಕೇಸ್ ಹಾಕ್ತೀನಿ, ಧೀರಜ್ಗೆ ಈ ಸ್ಥಿತಿ ತಂದವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ಲು ಪರಿ. ಶಭಾಷ್ ಝಾನ್ಸಿ ರಾಣಿ, ನಿನ್ನನ್ನ ಸ್ಟ್ರಾಂಗ್ ವುಮೆನ್ ಅನ್ಕೊಂಡಿದ್ದೆ, ಆದ್ರೆ ಅಲ್ಲ, ಐರನ್ ಲೇಡಿ ನೀನು. ಈ ವಿಷಯ ತಿಳಿದ್ರೆ ನಿನ್ನ ತಂಗಿ ನಿನ್ನ ತಾಯಿ ಏನಾಗ್ತಾರೆ ಅನ್ನೋ ಯೋಚನೆ ಇಲ್ಲ, ಆದ್ರೆ ಕಾನೂನಿನ ಮುಂದೆ ನ್ಯಾಯಕ್ಕಾಗಿ ಹೋಗ್ತೀಯ, ಆಮ್ I right ಅಂತ ಚೂಪಾಗಿ ಕೇಳ್ದ ತಾರಕ್.
ಅವರು ಹಾಗೆ ಅಳ್ತಾ ಕುತ್ಕೊಂಡ್ರೆ ಧೀರಜ್ ಎದ್ದು ನಡೆಯೋದಿಲ್ವಲ್ಲ. ಆಗ್ಬೇಕಾಗಿದ್ದು ಆಗಿಯೇ ತೀರುತ್ತೆ. ಈಗೇನು ಹೆಚ್ಚು ಆಗಿಲ್ಲ. ಈ ವಿಷಯದಲ್ಲಿ ನಿಮ್ ಸಹಾಯ ಬೇಕು ಅಂತ ಹೇಳಿದ್ಲು ಪರಿ. ನನ್ ಸಹಾಯ ಪಡೆಯೋದು ನಿನಗಿಷ್ಟನಾ ಅಂತ ಹುಬ್ಬುಗಳನ್ನ ಮೇಲೇರಿಸಿ ತಲೆ ಸ್ವಲ್ಪ ಬಾಗ್ಸಿ ಕೇಳ್ತಾ ಇದ್ದ ತಾರಕ್ನನ್ನ ತಲೆ ಎತ್ತಿ ನೋಡಿದ ಪರಿ ಅವನ ಕಣ್ಣುಗಳಲ್ಲಿ ತನ್ನ ದೃಷ್ಟಿ ನಿಲ್ಸೋಕಾಗ್ದೆ, ನಾನೇ ಸ್ವತಃ ಕೇಳ್ತಿದ್ದೀನಿ ಅಂತ ನಿಮ್ಗೆ ನಿರ್ಲಕ್ಷ್ಯನಾ ಅನ್ಲು ಪರಿ. ಹಾಗಾದ್ರೆ ಬಾ ನನ್ ಜೊತೆಗೆ ಅಂತ ಹೇಳಿ ತಾರಕ್ ಹೊರಟು ಹೋದ್ರೆ ಅವನು ಏನ್ ಹೇಳ್ದ ಅಂತ ಅರ್ಥ ಆಗೋಕೆ ಅರ್ಧ ನಿಮಿಷ ಹಿಡಿತು ಪರಿಗೆ. ಇನ್ನು ಲೇಟ್ ಮಾಡ್ದೆ. ಆಂಟೋನಿ ಭಯ್ಯ, ಅಮ್ಮಂಗೆ ಮತ್ತೆ ಕೀರ್ತಿಗೆ ಕಾಲ್ ಮಾಡಿ ಇಲ್ಲಿಗೆ ಬರೋಕ್ ಹೇಳ್ತೀನಿ, ಬಂದ್ಮೇಲೆ ಅವರನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿ ಓಡುವಂತೆಯೇ ನಡೆದ್ಲು ಪರಿ. ಇತ್ತ ನಿದ್ರೆಯಿಂದ ಎದ್ದ ಕೀರ್ತಿಗೆ ಪಕ್ಕದಲ್ಲೆಲ್ಲೂ ಪರಿ ಕಾಣಿಸ್ಲಿಲ್ಲ. ಹಾಲ್ನಲ್ಲಿ ಇರಬಹುದು ಅಂತ ಫ್ರೆಶ್ ಆಗಿ ಹೋದ್ಲು ಕೀರ್ತಿ. ಅಡ್ಗೆ ಮನೆಯಲ್ಲಿ ಗೀತಮ್ಮ ಜೊತೆ ಶ್ಯಾಮಲಾ ಮಾತಾಡ್ತಾ ಇದ್ರು. ನಮ್ ಪರಿ ಎಲ್ಲಿದ್ದಾಳೆ, ಆಗ್ಲೇ ಆಫೀಸಿಗೆ ಹೋಗ್ಬಿಟ್ಲಾ ಅಂತ ಕೇಳ್ತಾ ಸೋಫಾದಲ್ಲಿ ಕುತ್ಕೊಂಡ್ಲು ಕೀರ್ತಿ. ಅದೇನೋ ಇನ್ನು ನಿದ್ರೆಯಿಂದ ಎದ್ದಿಲ್ಲ ಅಂತ ನಾನ್ ಅನ್ಕೊಳ್ತಾ ಇದ್ರೆ ನೀನು ನನ್ನನ್ನೇ ಮತ್ತೆ ಕೇಳ್ತಿದ್ಯಾ ಅಂದ್ರು ಅಯೋಮಯವಾಗಿ ಶ್ಯಾಮಲ. ನಿದ್ದೆ ಮಾಡೋದೇನಮ್ಮ, ಪರಿ ಒಳಗಡೆ ಇಲ್ಲ ಅಂತ ಹೇಳ್ತಾ ಗೀತಮ್ಮ ಕೊಟ್ಟ ಚಹಾ ತಗೊಂಡ್ಲು ಕೀರ್ತಿ. ಅದೇನು ಎಲ್ಲಿಗ್ ಹೋದ್ಲು, ನಾನು ಎದ್ದಾಗಿಂದ ಇಲ್ಲೇ ಇದ್ದೀನಿ, ನಿದ್ದೆ ಮಾಡ್ತಿದ್ದಾಳೆ ಯಾಕೆ ಎಬ್ಸೋದು ಅಂತ ತಿಂಡಿ ಮಾಡ್ತಿದ್ದೀನಿ, ಒಂದ್ಸಲ ಫೋನ್ ಮಾಡು, ಕೆಳಗಡೆ ಏನಾದ್ರೂ ಹೋಗಿರ್ಬಹುದೇನೋ ಅಂದ್ರು ಶ್ಯಾಮಲ. ಹಾ ಅಂತ ಚಹಾ ಕುಡಿತಾ ಹೋಗಿ ಫೋನ್ ತಗೊಂಡ್ ಬಂದ ಕೀರ್ತಿ ಪರಿ ನಂಬರ್ಗೆ ಡಯಲ್ ಮಾಡಿದ್ಲು. ಇತ್ತ ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದ ಕೀರ್ತಿಯ ನಂಬರ್ ನೋಡಿ ಹೃದಯ ಬಡಿತ ಹೆಚ್ಚಾಯ್ತು ಪರಿಗೆ. ಕೀರ್ತಿ ಫೋನ್ ಮಾಡ್ತಿದ್ದಾಳೆ ಅಂದ್ರೆ ನಾನ್ ಮನೇಲಿ ಇಲ್ಲ ಅಂತ ಗೊತ್ತಾಗಿದೆ. ಈಗ ಅವಳಿಗೆ ಏನ್ ಹೇಳ್ಬೇಕು? ಆಂಟೋನಿ ಭಯ್ಯ ಮನೆಗೆ ಹೋಗಿದಾರೋ ಇಲ್ವೋ ಅನ್ಕೊಳ್ತಾ ಲಿಫ್ಟ್ ಮಾಡದೇ ಇದ್ರೆ ಟೆನ್ಷನ್ ಮಾಡ್ಕೊಳ್ತಾರೆ ಅಂತ ಲಿಫ್ಟ್ ಮಾಡಿ ಹೆಲೋ ಕೀರ್ತಿ ಅಂದ್ಲು ಪರಿ. ಪರಿ, ಇಷ್ಟ್ ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋದೆ ನೀನು? ಮನೆಯಲ್ಲಿ ಇಲ್ಲ ಅಂತ ಅಮ್ಮ ಮತ್ತೆ ನಾನು ಟೆನ್ಷನ್ ಮಾಡ್ಕೊಂಡ್ವಿ, ವಾಕಿಂಗ್ ಏನಾದ್ರೂ ಹೋಗಿದ್ಯಾ ಅಂತ ಕೇಳಿದ್ಲು ಕೀರ್ತಿ. ಶ್ವೇತಾ ಫೋನ್ ಮಾಡಿದ್ಲು, ಅವಳನ್ನ ಭೇಟಿ ಮಾಡೋಕ್ ಹೋಗ್ತಾ ಇದ್ದೀನಿ, ಅದಕ್ಕೆ ಬಂದೆ. ಹಾಗೆಯೇ ಅಮ್ಮ ಮತ್ತೆ ನೀನು ತಿಂಡಿ ಮಾಡಿ ರೆಡಿಯಾಗಿರಿ ಅಂತ ಹೇಳಿದ್ಲು ಪರಿ. ಯಾಕೆ, ಎಲ್ಲಿಗಾದ್ರೂ ಹೋಗ್ಬೇಕಾ ಅಂದ್ಲು ಕೀರ್ತಿ. ಹಾ ಹೋಗ್ಬೇಕು, ತಿಂಡಿ ಮಾಡಿಸಿ ಅಮ್ಮನಿಗೆ ಔಷಧಿ ಕೂಡ ಕುಡ್ಸು ಸರಿನಾ ಅಂದ್ಲು ಪರಿ. ಸರಿ, ನೀನು ಬರ್ತೀಯಾ ಅಂದ್ಲು ಕೀರ್ತಿ. ನಾನ್ ಬರೋಕೆ ಲೇಟ್ ಆಗತ್ತೆ, ಆಂಟೋನಿ ಭಯ್ಯ ಗೊತ್ತಲ್ವಾ, ಅವ್ರು ಬರ್ತಾರೆ, ಅವ್ರ ಜೊತೆಗೆ ನೀವು ಬನ್ನಿ ಅಂತ ಹೇಳಿ ಶ್ಯಾಮಲ ಅವ್ರ ಜೊತೆಗೂ ಕೂಡ ಮಾತಾಡಿ ಫೋನ್ ಇಟ್ಟು ಅಲ್ಲಿವರೆಗೂ ಹಿಡ್ದಿಟ್ಕೊಂಡಿದ್ದ ಉಸಿರನ್ನ ಬಿಡ್ತಾ ಸೀಟ್ಗೆ ಒರಗಿದ ಪರಿಯನ್ನ ನೋಡ್ತಾ ಕಮಿಷನರ್ ಆಫೀಸ್ ಮುಂದೆ ಕಾರ್ ನಿಲ್ಲಿಸ್ತಾ ತಾರಕ್.
ಎದ್ದ ಪರಿ, ಅದೇನು ಪೊಲೀಸ್ ಸ್ಟೇಷನ್ಗೆ ಹೋಗದೆ ಕಮಿಷನರ್ ಆಫೀಸ್ಗೆ ಕರ್ಕೊಂಡು ಬಂದಿದ್ದೀರಾ ಅಂತ ಕೇಳಿದ್ಲು. ನೀನೇನಾದ್ರೂ ಸಿನಿಮಾ ಹೀರೋಯಿನ್ ಅನ್ಕೊಂಡಿದ್ಯಾ? ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಏರಿ ನ್ಯಾಯಕ್ಕಾಗಿ ಹೋರಾಡೋಕೆ? ಇಲ್ಲಿ ಹೇಳಿದ್ರೆ ಮಾತ್ರ ಅಲ್ಲಿ ಕೆಲಸ ಆಗತ್ತೆ. ಮೂವಿ ಡೈಲಾಗ್ಸ್ ಆದ್ರೆ ಜೋರಾಗೆ ಹೇಳ್ತೀಯ, ಆದ್ರೆ ನಮ್ಮ ಹತ್ರ ಬಂದಾಗ ಮಾತ್ರ ಅದರ ಆಳ ಎಷ್ಟಂತ ಗೊತ್ತಾಗೋದು ಅಂತ ತಾರಕ್ ಹೇಳ್ತಿದ್ದಾಗ ತುಟಿ ಬಿಗಿದು ನೀವು ಬರ್ತೀರಾ ಅಂತ ಕೇಳಿದ್ಲು ಪರಿ. ಅವಳು ಕೇಳಿದ ಪ್ರಶ್ನೆಗೆ ಮತ್ತೆ ಅವಳ ಮುಖಭಾವಕ್ಕೆ ಸಂಬಂಧವೇ ಇಲ್ದಿದ್ರಿಂದ ಗಂಭೀರವಾಗಿದ್ದ ತಾರಕ್ ಮುಖ ಪ್ರಸನ್ನವಾಯಿತು. ಅವನಿಗೆ ಗೊತ್ತಿಲ್ಲದಂತೆಯೇ ಅವನ ಕೋಪವನ್ನ ಕೂಡ ಪರಿ ಕಡಿಮೆ ಮಾಡ್ತಾಳೆ ಅಂತ. ಬರ್ತೀನಿ ಬಾ ಅಂತ ಕಾರ್ ಇಳಿದು ಕಮಿಷನರ್ ಆಫೀಸ್ಗೆ ಹೋದ್ರು. ತಾರಕ್ ಮೊದಲೇ ಫೋನ್ ಮಾಡಿದ್ರಿಂದ, ಅದರಲ್ಲೂ ಕಮಿಷನರ್ಗೆ ಪರಿಚಯವಿದ್ದಿದ್ರಿಂದ ತಕ್ಷಣ ಅವರನ್ನ ಒಳಗಡೆ ಕಳಿಸಿದ್ರು. Hello Mister Tarak, how are you ಅಂತ ಹ್ಯಾಂಡ್ ಶೇಕ್ ಮಾಡ್ತಾ ವಿಶ್ ಮಾಡಿದ್ರು ಅವರು. ಫೈನ್ ಸರ್ ಅಂದ ಸಣ್ಣ ನಗುವಿನೊಂದಿಗೆ ತಾರಕ್. ಪ್ಲೀಸ್ ಬಿ ಸಿಟ್ ಅಂತ ಚೇರ್ಸ್ ತೋರಿಸಿ, ನೀವು ಸ್ವತಃ ಇಲ್ಲಿಗೆ ಬಂದಿದ್ದೀರಾ ಅಂದ್ರೆ ವಿಷಯ ಸೀರಿಯಸ್ ಆಗಿರಬೇಕು ಅಂತ ಹೇಳಿ ಏನ್ ವಿಷಯ ಅಂತ ಕೇಳಿದ್ರು. ಇವಳು ನಮ್ಮ ಅಮ್ಮನಿಗೆ ಬಹಳ ಬೇಕಾದ ಪರಿಚಯದ ಹುಡುಗಿ, ಏನೋ ಪ್ರಾಬ್ಲಮ್ ಇದೆ, ಸಹಾಯ ಬೇಕಿದೆ, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತ ಪರಿಯನ್ನ ತೋರಿಸ್ತಾ ತಾರಕ್. ಪರಿ ಮೊದಲು ಶಾಕ್ ಆದ್ರು, ನಂತರ ಸುಧಾರಿಸ್ಕೊಂಡ್ಲು. ಕಮಿಷನರ್ ಆಶ್ಚರ್ಯದಿಂದ ನೋಡ್ತಾ, ನೀವು ಪರಿಹರಿಸೋಕೆ ಆಗದೆ ಇರೋ ಪ್ರಾಬ್ಲಮ್ಗಳನ್ನ ನಾನು ಪರಿಹರಿಸಬಹುದಾ? ಆಶ್ಚರ್ಯವಾಗಿದೆಯಲ್ಲ ಅಂತ ಪರಿಯನ್ನ ನೋಡ್ತಾ, ಹೇಳಮ್ಮ ಏನು ನಿನ್ನ ಸಮಸ್ಯೆ ಅಂತ ಕೇಳಿದ್ರು ಕಮಿಷನರ್. ನಮಸ್ತೆ ಸರ್, ನಾನು ಪರೀಕ್ಷಾ ಪುರೋಹಿತ್. ನಾನು ಸರ್ ಅವರ ಅಮ್ಮನಿಗೆ ಅಸಿಸ್ಟೆಂಟ್ ಆಗಿ ಪರ್ಸನಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಅಪ್ಪ ನಾನು ಚಿಕ್ಕವಳಿದ್ದಾಗಲೇ ತೀರ್ಕೊಂಡ್ರು. ಅಮ್ಮ, ನಾನು ಮತ್ತೆ ನನ್ನ ತಂಗಿ, ಇದೇ ನನ್ನ ಕುಟುಂಬ ಅಂತ ಪರಿಚಯಿಸಿ ಕೀರ್ತಿ, ಧೀರಜ್ ಪ್ರೀತಿ ಮತ್ತೆ ಮದುವೆ ಬಗ್ಗೆ, ಧೀರಜ್ ಮಾಮ ಮತ್ತೆ ಅವರ ಅಮ್ಮ ಮಾಡಿದ ಬೆದರಿಕೆಗಳು, ಇವರು ಮತ್ತೆ ಫೈಲ್ ಮಾಡಿದ FIR ಮತ್ತೆ ನಡೆದ ಆಕ್ಸಿಡೆಂಟ್ವರೆಗೆ ಎಲ್ಲವನ್ನ ಪರಿ ವಿವರವಾಗಿ ಹೇಳ್ತಿದ್ದಾಗ ಕಮಿಷನರ್ ಜೊತೆಗೆ ತಾರಕ್ ಕೂಡ ತಾಳ್ಮೆಯಿಂದ ಕೇಳ್ತಿದ್ದ ಅವಳ ಮಾತನ್ನ. ಪ್ಲೀಸ್ ಸರ್, ನೀವು ಹೇಗಾದ್ರೂ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು. ನನ್ನ ಸ್ನೇಹಿತನಿಗೆ ಆಕ್ಸಿಡೆಂಟ್ ಮಾಡಿದವರನ್ನ ನೀವು ಹಿಡಿಬೇಕು ಅಂತ ಪರಿ ಕೇಳ್ತಿದ್ದಾಗ ಕಮಿಷನರ್ ತಾರಕ್ ಕಡೆ ಗೊಂದಲದಿಂದ ನೋಡಿದ್ರು. ತಾರಕ್ ಕಣ್ಣು ಮಿಟುಕಿಸಿದ್ರಿಂದ ಅರ್ಥ ಮಾಡ್ಕೊಂಡ ಅವರು, ಸರಿಮ್ಮ, ನೇರವಾಗಿ ನಾನೇ ನಿನ್ನಿಂದ ಕಂಪ್ಲೇಂಟ್ ತೆಗೆದುಕೊಳ್ತೀನಿ, ನಾನೇ ಹತ್ರ ಇದ್ದು ಈ ಕೇಸನ್ನ ಎನ್ಕ್ವೈರಿ ಮಾಡಿಸ್ತೀನಿ ಅಂತ ಹೇಳಿದಾಗ ಸಂತೋಷಗೊಂಡ ಪರಿ ಕಂಪ್ಲೇಂಟ್ ಬರೆದು ಸಹಿ ಮಾಡಿದ್ಲು.
ನಿಮಗೆ ಯಾರ ಮೇಲಾದರೂ ಅನುಮಾನ ಇದೆಯಾ? ಅಂದರೆ ಆ ಹುಡುಗನ ತಾಯಿ ಕಡೆಯವರಲ್ದೆ ನಿಮ್ಮ ಕಡೆಯಿಂದ ಕೂಡ ಅಂತ ಕೇಳಿದ್ರು ಕಮಿಷನರು. 2 ನಿಮಿಷ ಯೋಚಿಸಿದ ಪರಿ, ಇದೆ ಸರ್, ನಮ್ಮ ಅತ್ತಿಗೆ ಅವರ ಅಪ್ಪ, ಅಂದರೆ ನಮ್ಮ ಅಣ್ಣನ ಅತ್ತೆ ಮನೆಯವ್ರ ಮೇಲೆ ನಮ್ಮ ಅಣ್ಣನ ಭಾವಮೈದನ ನನಗೆ ತೊಂದರೆ ಕೊಟ್ಟಾಗ ನಾನು ಅವನಿಗೆ ಹೊಡೆದಿದ್ದೆ ಅಂದ್ಲು. ತಾರಕ್ ಅಂದು ಏನ್ ಮಾಡಿದ್ದ ಅದು ನೆನಪಾಗಿ ಪರಿಯನ್ನೇ ನೋಡ್ದ ತಾರಕ್. ಅಷ್ಟು ಸುಲಭವಾಗಿ ಪರಿ ಹೇಗೆ ಊಹೆ ಮಾಡಿದ್ಲು, ಯಾರು ಮಾಡಿದ್ರು ಅಂತ. ಅಷ್ಟರಲ್ಲೇ ಅವನಿಗೆ ಹೆಮ್ಮೆಯ ಭಾವವೂ ಮೂಡ್ತು. ಕಂಡು ಹಿಡಿಯೋದಿಲ್ವೇನೋ ಅವಳು ಅನ್ಕೊಂಡಿದ್ದ. ಆದ್ರೆ ಅವಳು ಎಲ್ಲ ರೀತಿಯಲ್ಲೂ ಯೋಚಿಸಿ ಇಲ್ಲಿಗೆ ಬಂದಿದ್ದಾಳೆ ಅಂತ ಈಗ ಅರ್ಥ ಆಯ್ತು ತಾರಕ್ಗೆ. ತನ್ನಂತೆಯೇ ಇನ್ನೊಬ್ರು ಯೋಚಿಸಬಲ್ಲರು ಅಂತ ತಿಳಿದು ಸಣ್ಣ ನಗು ಕೂಡ ಅವನ ಮುಖದಲ್ಲಿ ಮೂಡಿತ್ತು. ಕಮಿಷನರ್ ಜೊತೆಗೆ ಮಾತಾಡಿ ಬರ್ತೀನಿ, ನೀನ್ ಹೊರಗಡೆ ಇರು ಅಂತ ಹೇಳಿ ಪರಿಯನ್ನ ಕಳಿಸ್ದ ತಾರಕ್. ಅದೇನು ತಾರಕ್, ಈಗಾಗ್ಲೇ ಅವರಿಗೆ ನೀನು ಸ್ಪಾಟ್ ಮಾಡಿ ಟ್ರೀಟ್ಮೆಂಟ್ ಶುರು ಮಾಡಿದ್ಯಾ ಅಲ್ವಾ? ಮತ್ತೆ ಈ ಹುಡುಗಿನ ಕರ್ಕೊಂಡು ಬಂದು ಕಂಪ್ಲೇಂಟ್ ಕೊಡಿಸ್ತಿದ್ಯಾ ಅಂತ ಗೊಂದಲವಾಗಿ ಕೇಳ್ತಿದ್ದಾಗ, ಆ ವಿಷಯ ಅವಳಿಗೆ ಗೊತ್ತಿಲ್ಲ, ನೀವು ಎನ್ಕ್ವೈರಿ ಮಾಡ್ತಾ ಇರುವಂತೆ ಇರಿ ನಾನು ಹೇಳೋವರೆಗೂ. ಆ ಹುಡುಗಿಗೆ ನಿಮ್ಮ ಲಾ ಆ್ಯಂಡ್ ಆರ್ಡರ್ ಮೇಲೆ ಬಹಳ ನಂಬಿಕೆ, ಗೌರವ ಕೂಡ. ಸಾಮಾನ್ಯ ಜನರ ಆಸೆಯನ್ನ ಯಾಕೆ ನಿರಾಕರಿಸ್ಬೇಕು ಅಂತ ಕರ್ಕೊಂಡು ಬಂದಿದ್ದೀನಿ ಅಂತ ತಾರಕ್ ಹೇಳ್ತಿದ್ದಾಗ ಸಣ್ಣದಾಗಿ ನಕ್ಕು ಹಾಗೆಯೇ ಆಗ್ಲಿ ಅಂದ್ರು ಕಮಿಷನರ್. ಕಾರ್ ಸ್ಟಾರ್ಟ್ ಆದ್ಮೇಲೆ ಕೇಳಿದ್ಲು ಪರಿ, ನೀವು ಮಾಫಿಯಾದವ್ರಲ್ವಾ, ನಿಮ್ಮನ್ನ ಸಹಾಯ ಕೇಳಿದ್ರೆ ನಾನು ಮಾಡೋದಿಲ್ಲ ಅಂತ ಹೇಳ್ದೆ ಯಾಕೆ ನನಗೆ ಸಹಾಯ ಮಾಡಿದ್ರಿ ಅಂತ ಕೇಳಿದ್ಲು ಪರಿ. ಈ ವಿಷಯನ ಸಹಾಯ ತೆಗೆದುಕೊಳ್ಳೋ ಮುಂಚೆ ಯಾಕೆ ಕೇಳಲಿಲ್ಲ ಅಂತ ಮರು ಪ್ರಶ್ನಿಸ್ತಾ ತಾರಕ್. Thanks, ನಿಮ್ಮಿಂದಲೇ ಕಮಿಷನರ್ ಅವರನ್ನ ಭೇಟಿ ಮಾಡಿ ನೇರವಾಗಿ ಅವ್ರ ಬಳಿಯೇ ನನ್ನ ಸಮಸ್ಯೆ ಹೇಳ್ಕೊಂಡೆ. ಒಂದ್ ವೇಳೆ ನೀವು ಸಹಾಯ ಮಾಡದೇ ಇದ್ದಿದ್ರೆ ಖಂಡಿತ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗ್ತಾ ಇತ್ತು. ಆಗ ಈ ನ್ಯಾಯ ಎಲ್ಲವೂ ಇಷ್ಟು ಬೇಗ ನನಗೆ ಸಹಾಯ ಮಾಡ್ತಿರ್ಲಿಲ್ಲ ಅಂತ ನನಗೂ ಗೊತ್ತು. ಅದಕ್ಕಾಗಿ ನಿಮ್ಮ ಸಹಾಯ ಕೇಳಲೇಬೇಕಾಯ್ತು. ಆದ್ರೆ ಇದ್ರಿಂದ ನನ್ನ ವ್ಯಕ್ತಿತ್ವವನ್ನ ಕಳ್ಕೊಂಡ ನಾನು ಅಂತ ದುರ್ಬಲವಾಗಿ ಕೇಳ್ತಾ ಇದ್ದ ಪರಿಯ ನೋಟ ತಾರಕ್ ಮನಸ್ಸನ್ನ ತಟ್ಟಿತ್ತು. ನೀನು ಏನು ಅಪರಾಧ ಮಾಡಿಲ್ವಲ್ಲ? ಅಪರಾಧ ಮಾಡ್ತಾ ಇರೋ ನನ್ನಿಂದ ಸಹಾಯ ಕೇಳಿದೀಯಾ ಅಂದ್ರೆ ನಾನ್ ಮಾಡ್ತಾ ಇರೋ ಕೆಲಸದಲ್ಲೂ ಪ್ರಾಮಾಣಿಕತೆ ಇದೆ ಅಂತ ನೀನು ನಂಬಿದಂತೆಯೇ ಅಲ್ವಾ ಅಂತ ತಾರಕ್ ಕೇಳ್ತಿದ್ದಾಗ ಪರಿ ಏನೂ ಮಾತಾಡ್ಲಿಲ್ಲ.
ಆಸ್ಪತ್ರೆಗೆ ಹೋಗದೆ ರೆಸ್ಟೋರೆಂಟ್ಗೆ ಕರ್ಕೊಂಡು ಬಂದ ತಾರಕ್ನನ್ನ ನೋಡ್ತಾ, ಪ್ಲೀಸ್ ಅಮ್ಮ ಮತ್ತೆ ಕೀರ್ತಿ ಈಗಾಗಲೇ ಆಸ್ಪತ್ರೆಗೆ ಹೋಗಿರ್ತಾರೆ, ನಾನು ಹೋಗ್ತೀನಿ, ನೀವು ಮನೆಗೆ ಹೋಗಿ ಅಂತ ಇದ್ದ ಅವಳ ಕಡೆಗೆ ನೋಡ್ದೆ. ರಾತ್ರಿಯಿಂದ ಏನೂ ತಿಂದಿಲ್ಲ, ಮೊದಲು ತಿನ್ನು, ಅವ್ರ ಜೊತೆಲಿ ನೀನು ಕೂಡ ಅಲ್ಲಿ ಅಳ್ತಾ ಕೂರ್ತೀಯಾ ಅಂತ ತಾರಕ್ ಸ್ವಲ್ಪ ಜೋರಾಗಿ ಹೇಳಿದ್ರಿಂದ ಸೈಲೆಂಟ್ ಆಗಿ ತೆರೆದ ಲಿಫ್ಟ್ನಲ್ಲಿ ತಾರಕ್ ಹಿಂದೆಯೇ ಹೋದ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.